ಈಗ ಲೈಫ್ ಜಾಕೆಟ್ ಹಾಕೊಂಡು ಪ್ಯಾಡಲ್ ಬೋಟಿಂಗ್ ಮಾಡುವ. ಇಲ್ಲಿ ನೋಡಿ ತೋಳಗಳಿದ್ದಾವೆ. ಮಕ್ಕಳಲ್ಲಿ ಮಕ್ಕಳಾಗಿದ್ದಾಳೆ ಇವಳು. ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ Kavitha and Anand,
welcome back to our channel A K Kannada vlogs. ಸ್ನೇಹಿತರೆ, ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ನಿಮಗೆ ಲಾಲ್ಬಾಗಿಗೆ ಕರ್ಕೊಂಡು ಹೋಗ್ತೇವೆ.
ಮಿನಿ ಲಾಲ್ಬಾಗ್.
ಮಿನಿ ಲಾಲ್ಬಾಗ್ ಅಂತಾನೆ ಪ್ರಸಿದ್ಧ ಆಗಿದೆ ಈ ಉದ್ಯಾನವನ. ಸೊ ಅಲ್ಲಿಗೆ ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಲಾಲ್ಬಾಗ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಬೆಂಗಳೂರು.
ಹೌದು.
ಸೊ ಅದೇ ರೀತಿ ಒಂದು ಒಳ್ಳೆ ಉದ್ಯಾನವನವನ್ನ ಈ ಧಾರವಾಡ ಹುಬ್ಬಳ್ಳಿ ಸ್ಮಾರ್ಟ್ ಸಿಟಿ ಅಂಡರಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಬನ್ನಿ, ಅದು ಎಲ್ಲಿದೆ ಮತ್ತೆ ಏನೇನೆಲ್ಲ ಇದೆ ಉದ್ಯಾನವನದಲ್ಲಿ, ಚಾರ್ಜಸ್ ಏನಿದೆ ಅಂತೆಲ್ಲ ನೋಡ್ಕೊಂಡು ಬರುವ. ಬನ್ನಿ ಹೋಗುವ. ಸ್ನೇಹಿತರೆ, ಈ ಲಾಲ್ಬಾಗ್ ಅಂತ ಫೇಮಸ್ ಆಗಿರೋ ನಮ್ಮ ಹುಬ್ಬಳ್ಳಿಯಲ್ಲಿರೋ ಉದ್ಯಾನವನ ಯಾವುದಂತಂದ್ರೆ ಅದೇ ನಮ್ಮ ಹುಬ್ಬಳ್ಳಿಯಲ್ಲಿರೋ ತೋಳನಕೆರೆ. ತೋಳನಕೆರೆ ಉದ್ಯಾನವನಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ತೋಳನಕೆರೆ ಬರೋದು ಹುಬ್ಬಳ್ಳಿಯ ವಿದ್ಯಾನಗರದ ರವಿನಗರ ಹತ್ರ. ಆಮೇಲೆ ಈ ತೋಳನಕೆರೆ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತೆ, ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಬಟ್ ಸ್ನೇಹಿತರೆ, ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಇಲ್ಲಿ ವಾಯು ವಿಹಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವುದೇ ಚಾರ್ಜಸ್ ಮಾಡೋದಿಲ್ಲ ಅವರು. ಬಟ್ ಒಂಬತ್ತು ಗಂಟೆಯಿಂದ ಏನು ಮತ್ತೆ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತಲ್ಲ, ಅವಾಗ ಇಲ್ಲಿ ಚಾರ್ಜಸ್ ಪೇ ಮಾಡಿ ಬರಬೇಕಾಗತ್ತೆ.
ಹಾಗೆ ಚಾರ್ಜಸ್ ಬಂದ್ಬಿಟ್ಟು ಝೀರೋ ಟು ತ್ರೀ ಇಯರ್ಸ್ನವರಿಗೆ ಫ್ರೀ ಆಗಿರುತ್ತೆ. ಆಮೇಲೆ ತ್ರೀ ಟು ಟ್ವೆಲ್ ಇಯರ್ಸ್ನವರಿಗೆ ಫಿಫ್ಟೀನ್ ರುಪೀಸ್ ಚಾರ್ಜಸ್ ಇರುತ್ತೆ. ಹಾಗೆಯೇ ಟ್ವೆಲ್ ಟು ಅಬವ್ ಇದ್ದವರಿಗೆ ಟ್ವೆಂಟಿ ರುಪೀಸ್ ಚಾರ್ಜಸ್ ಇರುತ್ತೆ.
ಹಾಗೆ ಸ್ನೇಹಿತರೆ, ಮತ್ತೆ ತೋಳನಕೆರೆ ಒಳಗಡೆ ಕೆರೆಯಲ್ಲಿ ಬೋಟಿಂಗ್ ಎಲ್ಲ ಮಾಡಿಸ್ತಾರೆ.
ಹೌದು,
ಮತ್ತೆ ಬೇರೆ ಆಕ್ಟಿವಿಟೀಸ್ ಎಲ್ಲ ಇದೆ. ಒಳಗಡೆ ಒಂದು ಕೆಫೆಟೇರಿಯಾ ಕೂಡ ಇದೆ.
ಅದು ಪೇಯಬಲ್.
ಸೊ ಅಲ್ಲೆಲ್ಲ ನಾವು ಪೇ ಮಾಡಬೇಕಾಗತ್ತೆ ಸೆಪ್ರೇಟಾಗಿ. ಮತ್ತು ಟಿಕೆಟ್ ಖರೀದಿ ಮಾಡಲಿಕ್ಕೆ ಇಲ್ಲಿ ಫೋನ್ಪೇ ವ್ಯವಸ್ಥೆ ಕೂಡ ಇದೆ. ಸೊ ನೀವು ಯು ಪಿ ಐ ಪೇಮೆಂಟ್ ಕೂಡ ಮಾಡಿ ಪಡ್ಕೋಬೋದು. ನೋಡಿ ಸ್ನೇಹಿತರೆ, ಒಳಗಡೆ ಬಂದ ತಕ್ಷಣ ಇಲ್ಲಿ ಎರಡು ದಾರಿ ಸಿಗುತ್ತೆ ನಮಗೆ. ಸೊ ಒಂದು ಈ ಕಡೆಗೆ ಈ ಮಕ್ಕಳ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ಈ ಕಡೆಗೆ ಫಸ್ಟು ಹೋದರೆ ನಿಮ್ಗೆ ಅಲ್ಲೆಲ್ಲ ಚಿಕ್ಕ ಮಕ್ಕಳಿಗೆ ಪ್ಲೇ ಗ್ರೌಂಡು, ಪ್ಲೇ ಏರಿಯಾ ಇದೆ.
ಪ್ಲೇ ಗ್ರೌಂಡ್,
ಹಾಗೆ ಈ ಕಡೆ ಏರಿಯಾ ಏನಿದೆ ಅಲ್ಲ, ಇದು ಕೆರೆ ದಂಡೆಗೆ ಬರೋದು.
ವಾಯುವಿಹಾರ.
ಸೊ ವಾಯು ವಿಹಾರಕ್ಕೆ ಈ ರೂಟಲ್ಲಿ ಹೋಗ್ಬೇಕಾಗತ್ತೆ. ತೋಳನಕೆರೆಯಲ್ಲಿ ಬೆಳಗಿನ ವಾಯು ವಿಹಾರದ ನೋಟ ಆದರೆ ಸಾಯಂಕಾಲ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಇಲ್ಲೆಲ್ಲ ಲೈಟಿಂಗ್ ಹಾಕಿ ಅದೆಲ್ಲ ನೋಡೋ ಒಂದು ವೈಬೇ ಡಿಫ್ರೆಂಟ್ ಆಗಿರುತ್ತೆ. ಅದೇ ರೀತಿ ಸಾಯಂಕಾಲದ್ದು ಕೂಡ ತೋರಿಸೋ ಪ್ರಯತ್ನ ಮಾಡ್ತೇವೆ.
ಈಗ ನಾವು ಹೋಗ್ತಿರೋದು ವಾಚ್ ಟವರಿಗೆ.
ನೋಡಿ, ಇಲ್ಲಿಂದ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣುತ್ತೆ ವಾಚ್ ಟವರ್ ಮೇಲಿಂದ. ಈಗ ಸನ್ರೈಸ್ ಆಯಿತು, ಸಾಯಂಕಾಲ ಬಂದರೆ ಇಲ್ಲಿ ಸನ್ಸೆಟ್ ಚೆನ್ನಾಗಿ ಕಾಣುತ್ತೆ.
ಹಾಗೆ ಇವತ್ತು ಸ್ಯಾಟರ್ಡೆ ಅಲ್ಲ, ಜನ ಸಾಗರನೇ ಇದೆ, ಸಿಕ್ಕಾಪಟ್ಟೆ ಜನರಿದ್ದಾರೆ.
ಹೌದು
ಸ್ಯಾಟರ್ಡೆ ಸಂಡೇ ಜನ ಸ್ವಲ್ಪ ಜಾಸ್ತಿ ಇರ್ತಾರಲ್ವಾ?
ಹೌದು, ಇಲ್ಲಿ ತೋಳನಕೆರೆ ಅಂದ ತಕ್ಷಣ ಇದು ಮುಂಚೆ ತೋಳನಕೆರೆ ಅಷ್ಟೊಂದು ಇದು ಇರಲಿಲ್ಲ.
ಹ್ಮ್
ಆಮೇಲೆ ಇಲ್ಲಿ ಧಾರವಾಡ ಹುಬ್ಳಿ ಏನು ಸ್ಮಾರ್ಟ್ ಸಿಟಿ ಯೋಜನೆ ಬಂತಲ್ಲ, ಸೊ ಅವಾಗ ಇದನ್ನ ಅಭಿವೃದ್ಧಿ ಮಾಡಿದರು.
ಹೌದು,
ಅಭಿವೃದ್ಧಿ ಮಾಡಿದ ತಕ್ಷಣ ತುಂಬ ಜನ ಇಲ್ಲಿ ಬರಲಿಕ್ಕೆ ಶುರು ಮಾಡಿದರು ನೋಡಿ.
ಈಗ ಒಂದು ಟೂ ಇಯರ್ಸ್ ಆಯ್ತು, ಟೂ thousand twenty one ಅಲ್ಲಿ.
ಹೌದು, ಒಂದು two three years ಆಯಿತು.
ಹಾ,
ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಬಂದ ತಕ್ಷಣ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂದರೆ, ವೀಕೆಂಡ್ಗೆ ನೋಡಿ ಹುಬ್ಳಿಯಲ್ಲಿ ಏನಾಗ್ತಿತ್ತು, ಯೂಶ್ವಲಿ ವೀಕೆಂಡ್ಗೆ ಜನ ಹುಬ್ಬಳ್ಳಿ ಬಿಟ್ಟು ಔಟ್ಸೈಡ್ ಹೋಗೋರು.
ಔಟ್ಸೈಡ್ ಹೋಗೋರು.
ಸೊ ಈಗ ಹುಬ್ಬಳ್ಳಿಯಲ್ಲೇ ಈ ಥರ ಒಂದು ಉದ್ಯಾನವನ ಇರೋದ್ರಿಂದ ಸೊ ಜನ ಎಲ್ಲ ಇಲ್ಲಿ ಬಂದು ತಮ್ಮ ಸಮಯವನ್ನ ಕಳೀತಾರೆ. ಇಲ್ಲಿ ನೋಡಿ ಮಕ್ಕಳು ಹೇಗೆಲ್ಲ ಆಟ ಆಡ್ತಿದ್ದಾರೆ ಅಂತ.
ಸಿಕ್ಕಾಪಟ್ಟೆ ಆಟಗಳಿದೆಲ್ಲ, ತುಂಬಾ ಆಟ ಇದೆ,
ಹೌದು ನೋಡಿ ಇಲ್ಲಿ ಇದು ಏನ್ ನೋಡಿ, ಅಲ್ಲಿ ಮಕ್ಕಳು ನೋಡಿ ಅಲ್ಲಿ ಮೇಲೆ ಹತ್ತಿ ಹೋಗಿ ಪೈಪ್ ಒಳಗಡೆಯಿಂದ ಅದು ಆ ಕಡೆ ಈ ಕಡೆ ಹೊರಗೆ ಬರ್ತಾರೆ.
ತುಂಬಾ ಚೆನ್ನಾಗಿದೆ.
ಬನ್ನಿ.
ವೆರೈಟಿ ಆಫ್ ಗೇಮ್ಸ್ಗಳಿದೆ ಇಲ್ಲಿ,
ಹೌದು, ಮಕ್ಕಳನ್ನ ಕರ್ಕೊಂಬಂದ್ರೆ ಮನೆ ಅವರಿಗೆ ಮನೆಗೆ ವಾಪಸ್ ಹೋಗ್ಬೇಕು ಅನ್ಸೋದೇ ಇಲ್ಲ, ಆ ತರ ಎಲ್ಲ ಇಲ್ಲಿ ಮಾಡಿದ್ದಾರೆ.
ಫೆಸಿಲಿಟಿ. ಲಂಡನ್ ಬಸ್
ಲಂಡನ್ ಬಸ್ ಇದು. <laughs> ಇದಕ್ಕೆ ಹೌದು.
ಎಲ್ಲ ಕಡೆ ಕಾನ್ಸೆಪ್ಟ್ ಬಂದಿದೆ ಈಗ ಲಂಡನ್ ಬಸ್.
ಸೊ ಎಲ್ಲದಕ್ಕೂ ಚಾರ್ಜಸ್ ಇದೆ. ಲಂಡನ್ ಬಸ್ ಚಾರ್ಜಸ್ ಎಷ್ಟಿದೆ ಕೇಳೋಣ ಬನ್ನಿ ಇಲ್ಲಿ. ಸರ್, ಎಷ್ಟು ಮಕ್ಕಳಿಗೆ? ಫಿಫ್ಟಿ ರುಪೀಸ್ ಒಂದು ರೌಂಡ್ ಹಾಕಿಸ್ತೀರಾ? ಹೌದಾ?
ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಇದೆ, ಬನ್ನಿ. ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಮುಗೀತಾ
<laughs> ಇವತ್ತು ಮಕ್ಕಳಲ್ಲಿ ಮಕ್ಕಳಾಗಿದ್ದಾಳೆ ಇವಳು.
ನೋಡಿ, ಕಲ್ಲು ಹಿಡ್ಕೊಂಡು
ಚಿಕ್ಕ ಮಗು ಆಟ ಆಡ್ತಿದೆ ನೋಡಿ ಇಲ್ಲಿ.
ಇಲ್ಲೊಂದಿದೆ ನೋಡಿ, ಇಲ್ಲೇ.
ಇಲ್ಲಿ ಏನೋ ತಬಲ.
ಏ ಸೌಂಡ್ ಆಗುತ್ತೆ.
ಹೌದು, ಹಾಲೋ ಬಾಕ್ಸ್ ಇದೆ ಅದು.
ಇದು ಆಗುತ್ತೆ.
ಹಾಗೆ ಸ್ನೇಹಿತರೆ, ಔಟ್ಡೋರ್ ಗೇಮ್ ಆಡಲಿಕ್ಕೆ ಕೂಡ ಇಲ್ಲಿ ಕೋರ್ಟ್ಗಳನ್ನು ಕೂಡ ಮಾಡಿದ್ದಾರೆ ನೋಡಿ. ಓಪನ್ ಸ್ಪೋರ್ಟ್ಸ್ ಅಲ್ಲಿ ಆಡ್ತಿದ್ದಾರೆ, ಟೆನ್ನಿಸ್ ಆಡ್ತಿದ್ದಾರೆ, ಹಾಗೆ ಶಟಲ್ ಕಾಕ್ ಮತ್ತು ಕರಾಟೆ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾರೆ ನೋಡಿ ಅಲ್ಲಿ.
ಇಲ್ಲಿ ಬರ್ತಿದ್ದಂಗೆ ನಿಮ್ಗೆ ಬಯಲು ರಂಗಮಂದಿರ ಸಿಗುತ್ತೆ ನೋಡಿ.
ಹ್ಮ್ ಇದು ರೆಂಟ್ ಮೇಲೆ ಅವರು ಇಲ್ಲಿ ಪಾರ್ಟಿ ಪ್ರೋಗ್ರಾಮ್ ಆರ್ಗನೈಸ್ ಮಾಡಲಿಕ್ಕೆ ಕೊಡ್ತಾರಂತೆ.
ಹೌದು ಹೌದು, ಪಾರ್ಟಿ ಪ್ರೋಗ್ರಾಮು, ಬರ್ಡೇ ಪಾರ್ಟೀಸ್, ಮತ್ತೆ get together, family get together ಎಲ್ಲದಕ್ಕೂ ಇದನ್ನು ಕೊಡ್ತಾರೆ ಅವರು ರೆಂಟ್. ರಂಗಮಂದಿರದಿಂದ ಎದುರುಗಡೆ ಬಂದಂಗೆ ನಿಮಗೆ ಬೋಟಿಂಗ್ ಸಿಗುತ್ತೆ. ಬೋಟಿಂಗ್ ಚಾರ್ಜಸ್ ಬಂದ್ಬಿಟ್ಟು ಪರ್ ಹೆಡ್ ಹಂಡ್ರೆಡ್ ರುಪೀಸ್ ತಗೋತಾರೆ. ಬೋಟಿಂಗ್ ಅಲ್ಲಿ ಎರಡು ಪ್ರಕಾರದ ಬೋಟಿಂಗ್ ಇದೆ. ಒಂದು ಪೆಡಲ್ ಬೋಟಿಂಗ್ ಬರುತ್ತೆ ನಿಮಗೆ, ಇನ್ನೊಂದು ಸ್ಪೀಡ್ ಬೋಟಿಂಗ್ ಅಂದ್ರೆ ಮೋಟರ್ ಬೋಟಿಂಗ್ ಬರುತ್ತೆ. ಮೋಟರ್ ಬೋಟಿಂಗ್ ನೋಡೋಕೆ ಹೋದ್ರೆ ನಿಮ್ಗೆ ಫೈವ್ ಮಿನಿಟ್ಸ್ ಹಾರ್ಡ್ಲಿ ಒಂದ್ ಸುತ್ತು ಬರ್ತಾರೆ ಅವರು. Pedal boating fifteen minutes time ಕೊಡ್ತಾರೆ. ಅದ್ರಲ್ಲಿ ನಾವು ಬೋಟಿಂಗ್ ಮಾಡ್ಕೊಂಡು ಬರ್ಬೋದು ವಾಪಸ್.
ಸೊ ಅದಕ್ಕೆ ಸ್ನೇಹಿತರೆ, ಬೋಟಿಂಗ್ ಏನಾದರೂ ಮಾಡಿದರೆ ಪೆಡಲ್ ಬೋಟಿಂಗ್ ಅಂದರೆ ಕಪಲ್ಸ್ ಏನಾದರೂ ಬರ್ತಿದ್ರೆ ಪೆಡಲ್ ಬೋಟಿಂಗನ್ನು ನೀವು ಪ್ರಿಫರ್ ಮಾಡಿ.
ಹ್ಮ್
ಯಾಕಂದರೆ ಹದಿನೈದು ನಿಮಿಷ ವಾಯುವಿಹಾರ ಮಾಡ್ಕೋಬೋದು.
ಹೌದು,
ಹಾಗೆ ಯಾರಾದರೂ ಪೆಡಲ್ ಬೋಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು, ಏಜ್ಡ್ ಪರ್ಸನ್ ಎಲ್ಲ ಇದ್ದರೆ ಮೋಟರ್ ಬೋಟಿಂಗ್ ಪ್ರಿಫರ್ ಮಾಡೋದು ಒಳ್ಳೆಯದು.
ಏಜ್ಡ್ ಪರ್ಸನ್ಸ್ಗಳಿಗೆಲ್ಲ.
ಬನ್ನಿ ಬೋಟಿಂಗ್ ನೋಡ್ಕೊಳ್ಳುವ ಹೇಗಿದೆ ಅಂತ. ನೋಡಿ, ಆಲ್ರೆಡಿ ಜನ ವೇಟಿಂಗ್ ಮಾಡ್ತಿದ್ದಾರೆ ಬೋಟಿಂಗೋಸ್ಕರ. ಸೊ ಇಲ್ಲಿ ಬೋಟಿಂಗಿಗೆ ಮಾಡಬೇಕಾದ್ರೆ ಒಂದು ಲೈಫ್ ಜಾಕೆಟ್ ಕೂಡ ಕೊಡ್ತಾರೆ. ಸೊ ಅದನ್ನು ಹೋಗ್ಬೇಕಾದ್ರೆ ರಿಟರ್ನ್ ಮಾಡಿ ಹೋಗಬೇಕಾಗತ್ತೆ. ಟಿಕೆಟ್ ಇಲ್ಲೇ ಕೊಡ್ತಾರೆ. ಸರ್, ಎಷ್ಟು ಬೋಟಿಂಗಿಗೆ ಟಿಕೆಟ್? ಒಬ್ರಿಗೆ?
ಸರ್, ದೊಡ್ಡವರಿಗೆ ನೂರು ರೂಪಾಯಿ, ಸಣ್ಣವ್ರಿಗೆ ಐವತ್ತು.
ಸಣ್ಣವರಿಗೆ ಐವತ್ತು. ಪೆಡಲ್ ಬೋಟಿಂಗಕ್ಕೂ ಅಷ್ಟೇ, ಮೋಟರ್ ಬೋಟಿಂಗ್ ಅಷ್ಟೇ.
Same same.
Boating ಹೋಗ್ತಾ ಇದೀವಾ?
ಹೌದು, ಬೋಟಿಂಗ್ ಪ್ಯಾಡಲ್ ಬೋಟಿಂಗ್ ಮಾಡ್ಬೇಕಂತ ಟಿಕೆಟ್ ತೊಗೊಂಡಿದ್ದೇವೆ. ನೋಡುವ ಹೇಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ. ಈಗ ಲೈಫ್ ಜಾಕೆಟ್ ಹಾಕ್ಕೊಂಡು ಪ್ಯಾಡಲ್ ಬೋಟಿಂಗ್ ಮಾಡುವ.
ಚಲೋ,
ಲೈಫ್ ಜಾಕೆಟ್ ಹಾಕ್ಲೇಬೇಕು ಕಂಪಲ್ಸರಿ ಅದು. ಬನ್ನಿ. ಸೊ ಈಗ ಪ್ಯಾಡಲ್ ಬೋಟಿಂಗ್ ಅಲ್ಲಿ ಬಂದಿದ್ದೀವಿ ನಾವು.
ಮಜಾ ಇದೆ. ಇದು ಅಪೋಸಿಟ್ ಡೈರೆಕ್ಷನ್ ಗೊತ್ತಾ?
ಹೌದು, ಇಲ್ಲಿ ಡೈರೆಕ್ಷನ್ ಇದನ್ನ ಕೊಟ್ಟಿದ್ದಾರೆ, ಹ್ಯಾಂಡಲ್ ಸ್ಟೇರಿಂಗ್ ಅದು
ಹೌದು.
ನೋಡಿ. ಇದು ಡೈರೆಕ್ಷನ್ ಈ ಕಡೆ ಮಾಡಿದ್ರೆ ಈ ಕಡೆಗೆ ಹೋಗುತ್ತೆ, ಲೆಫ್ಟ್ಗೆ ಮಾಡಿದ್ರೆ ರೈಟ್ಗೆ ಹೋಗುತ್ತೆ, ರೈಟ್ ಮಾಡಿದ್ರೆ ಲೆಫ್ಟ್ಗೆ ಹೋಗುತ್ತೆ.
ಹಾ, ಈ ಕಡೆ ಮಾಡಿದ್ರೆ ಇಲ್ಲಿ ಹೋಗ್ತದೆ.
ನೋಡಿ, ಇದು ಈ ಕಡೆ ತಿರುಗ್ತಾ ಇದೆ ಈಗ.
ಈಗ ಈಗ ಆ ಕಡೆ ಹೋಗ್ಬೇಕು ನಮ್ಗೆ. ಎಲ್ಲಿ ಹೋಗೋದು? ಹಾ, ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. ಹಾ, ಆಕ್ಚುಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆದ ವಿಷಯ ಏನಂದ್ರೆ, ಇಲ್ಲಿ ಮೂರು ಗುಡ್ಡೆಗಳು ಕಾಣ್ತವೆ. ಅಂದ್ರೆ ಗುಡ್ಡೆ ಟೈಪ್ ಕಾಣ್ತವೆ, ನಡುಗದ್ದೆಗಳು. ಏನಂತಾರೆ, ದ್ವೀಪ ಸಮೂಹ.
ದ್ವೀಪಗಳು, ಕೆರೆಯ ಮಧ್ಯದಲ್ಲಿರೋ ದ್ವೀಪಗಳು.
ಹಾ, ದ್ವೀಪ. ಹಾ, ದ್ವೀಪಗಳು. ಅದು ಆಕ್ಚುಲಿ ಕೃತಕವಾಗಿ ಮಾಡಿದ್ದು, ಪಕ್ಷಿಗಳನ್ನು ಅಟ್ರಾಕ್ಟ್ ಮಾಡೋಕ್ಕೋಸ್ಕರ ಇಲ್ಲಿ ಕೃತಕವಾಗಿ ಮಾಡಿದ್ದಾರೆ. ಇನ್ನು ನೋಡ್ಬೇಕು, ಈಗ ಈಗನೇ ಸುಮಾರು ಬಂದಿವೆ ಅಂತ ಹೇಳ್ತಾ ಇದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆದ ಪಕ್ಷಿಗಳು. ಇನ್ನು ಮುಂದಕ್ಕೆ ತುಂಬಾ ಬರೋ ಅಂತಹ ಏನು ಹೋಪ್ಸ್ ಇಟ್ಕೊಂಡು ಮುಂದಕ್ಕೆ ಮಾಡಿದಾರೆ ಅವರು.
ಸೊ ಇಲ್ಲಿ ತೋಳನಕೆರೆಯಲ್ಲಿ ವಿಹಾರ ಮಾಡ್ತಾ ಯಾ ಗುಡ್ಡೆಗಳನ್ನು ನೋಡ್ತಾ ಇದ್ರೆ ಹೇಗೆ ಅನ್ಸುತ್ತಂದ್ರೆ, ನಾವು ಮುರುಡೇಶ್ವರದಲ್ಲಿ ನೇತ್ರಾಣಿ ಐಲ್ಯಾಂಡಿಗೆ ಹೋಗ್ತೀವಲ್ಲ, ಸೊ ಆ ಫೀಲ್ ಬರ್ತಾ ಇದೆ ನನಗೀಗ.
ನನಗದು ಬರ್ತಾ ಇಲ್ಲ. ಈ ಸಂಜೆಗೆ ಇದು ಹೆಂಗ್ ಕಾಣುತ್ತಂದ್ರೆ ಕಾಶ್ಮೀರದಲ್ಲಿರೋ ದಲ್ ಲೇಕ್ ತರ ಕಾಣ್ತಿದೆ ನೋಡಿ. <laughs>
ಕಾಶ್ಮೀರದ ಡಲ್ ಲೇಕ್ ತರ ಕಾಣ್ತಿದೆಯಲ್ಲ.
ಹೌದು, ನಮ್ ಹುಬ್ಳಿಯಲ್ಲ ಅಂತದೇ ಇದೆ ನೋಡಿ.
ಈವ್ನಿಂಗ್ ಆಗ್ತಿದ್ದಂಗೆ ಇಲ್ಲಿ ತೋಳನಕೆರೆಯಲ್ಲಿ ಒಂದು ವೈಬ್ ಬರುತ್ತೆ ನೋಡಿ, ಎಷ್ಟು ಚಂದ ಕಾಣುತ್ತೆ.
ಹೌದು
ಆ ಲೈಟಿಂಗ್ ಮಧ್ಯದಲ್ಲಿ ಇನ್ನೂ ತುಂಬಾ ಸುಂದರವಾಗಿ ಕಾಣುತ್ತೆ. ಸ್ನೇಹಿತರೆ, ಇಲ್ಲಿ ಬೋಟಿಂಗ್ ಏರಿಯಾದಿಂದ ಮುಂದೆ ಬಂದರೆ ಇಲ್ಲಿ ಒಂದು ಫುಡ್ ಕೋರ್ಟ್ ಇದೆ. ಫುಡ್ ಕೋರ್ಟಲ್ಲಿ ನಿಮಗೆ ಇಲ್ಲಿ ಹುಬ್ಬಳ್ಳಿಯ ಸ್ಪೆಷಲ್ ಗಿರ್ಮಿಟ್ಟು, ಮಿರ್ಚಿ, ಹಾಗೆ ಕೆಲವೊಂದು ಚೈನೀಸ್ ಐಟಮ್ ಇವೆಲ್ಲ ನೂಡಲ್ಸು ಮತ್ತು ಪಾನಿಪುರಿ ಅದೆಲ್ಲ ಇದೆ. ಮತ್ತು ಐಸ್ ಕ್ರೀಮ್ ಕೂಡ ಇದೆ. ಈ ತೋಳನಕೆರೆಗೆ ಎರಡು ಎಂಟ್ರಿ ಇದೆ. ಒಂದು ಆ ಕಡೆ ರವಿನಗರ್ ಏರಿಯಾ ಏನು ಬರುತ್ತಲ್ಲ ಆ ಕಡೆಯಿಂದ ಒಂದು ಎಂಟ್ರಿ ಇದೆ. ಹಾಗೆ ಈ ಕಡೆ ವಿಮಾನ ನಿಲ್ದಾಣಕ್ಕೆ ಹೋಗೋ ರೂಟಲ್ಲಿ ಕೂಡ ಒಂದು ಎಂಟ್ರಿ ಇದೆ. ಎರಡು ಎಂಟ್ರಿ ಇದೆ. ಆ ಕಡೆ ಎಂಟ್ರಿಯಿಂದ ಬಂದರೆ ಅಲ್ಲೂ ಕೂಡ ನಿಮಗೆ ಇನ್ಸ್ಟ್ರೂಮೆಂಟ್ ಸಿಗುತ್ತೆ ಎಕ್ಸಸೈಸ್ ಮಾಡಲಿಕ್ಕೆ. ಮತ್ತು ಈ ಕಡೆ ಎಂಟ್ರಿಯಿಂದನೂ ಬಂದರೂ ಕೂಡ ನಿಮಗೆ ಇಲ್ಲಿ ನಿಯರ್ ಇದೆ. ಕೈಯಿಂದ ವೀಲಿಂಗ್ ಮಾಡೋದು, ಅದು ಕೈಯಿಂದ ಚಕ್ರ ತಿರುಗಿಸೋದು.
ಹೌದಾ? ಹಾಗೆ ಸ್ನೇಹಿತರೆ, ಒಂದು ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ತೋಳನಕೆರೆ ಒಂದು ತುಂಬಾ ಚೆನ್ನಾಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು ಹುಬ್ಳಿಯಲ್ಲಿ.
ಹೌದು, ಒಂದು ಈವ್ನಿಂಗಿಗೆ ಬಂದರೆ ತುಂಬ ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡ್ಬೋದು.
ಹ್ಮ್
ಸೊ ಮಕ್ಕಳೆಲ್ಲ ಆಟ ಆಡಲಿಕ್ಕೆ ಇದೆ, ಮತ್ತು ಬೋಟಿಂಗ್ ಇದೆ, ಆಮೇಲೆ ವಾಯುವಿಹಾರ, ಎಕ್ಸಸೈಸ್ ಮಾಡಲಿಕ್ಕೆ ತುಂಬ ಸಲಕರಣೆಗಳೆಲ್ಲ ಇದೆ. ಸೊ ಹಾಗೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ಇಂಥ ಬ್ಯುಸಿ ಲೈಫಲ್ಲಿ ಕೂಡ ಒಂದು ರಿಲ್ಯಾಕ್ಸಿಂಗ್ ಸ್ಪಾಟ್ ಅಂತಲೇ ಹೇಳ್ಬೋದು. ಸೊ ತುಂಬ ಒಳ್ಳೆಯ ಸಮಯವನ್ನು ಇಲ್ಲಿ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. Bye bye friends.
Bye bye, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, tata, bye bye.